ಅಜಯ್ ಸ್ಪೋರ್ಟ್ಸ್ ಕ್ಲಬ್ ರಿಜಿಸ್ಟರ್ಡ್ ಕುಳಾಯಿ ಮಂಗಳೂರು ಮತ್ತು ಕೀರ್ತಿಶೇಷ ಎಂಪಿಎಚ್ಎಫ್ ರೋಟರಿ ಉಸ್ಮಾನ್ ಕುಕ್ಕಾಡಿ ಸವಿ ನೆನಪಿನಲ್ಲಿ, ಹಾಗೇನೆ ರೋಟರಿ ಕ್ಲಬ್ ಬೈಕಂಪಾಡಿ ಇದರ ಜಂಟಿ ಆಶ್ರಯದಲ್ಲಿ ದಕ್ಷಿಣ ಕನ್ನಡ ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ರಿಜಿಸ್ಟರ್ಡ್ ಹಾಗೂ ಮಂಗಳೂರು ತಾಲೂಕು ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ರಿಜಿಸ್ಟರ್ಡ್ ಇದರ ಸಹಯೋಗದೊಂದಿಗೆ ನಲವತ್ತ್ ಮೂರನೇ ವಾರ್ಷಿಕೋತ್ಸವ ಹಾಗೂ ರಕ್ತದಾನ ಶಿಬಿರ ರಜತ ಮಹೋತ್ಸವದ ಪ್ರಯುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾಟ ಅಜಯ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಇದೇ ಬರುವಂತಹ ಆದಿತ್ಯವಾರ ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ ಮುಂಭಾಗದ ಮೈದಾನ ಕುಳಾಯಿಯಲ್ಲಿ ಜರುಗಲಿದೆ. ಇನ್ನು ಪಂದ್ಯಾಟದ ಉದ್ಘಾಟನೆಯನ್ನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಶ್ರೀ ಜೆ ಡಿ ವೀರಪ್ಪ ಉದ್ಯಮಿ ಸುರತ್ಕಲ್ ಇವರು ನೆರವೇರಿಸಲಿದ್ದಾರೆ. ಹಾಗೇನೆ ಹಾಗೇನೆ ಕ್ರೀಡಾಂಗಣದ ಉದ್ಘಾಟನೆಯನ್ನ ಸುರೇಶ್ ಬಾಬು ಇಂಜಿನಿಯರಿಂಗ್ ಕುಳಾಯಿ, ಶ್ರೀ ರಾಜೇಂದ್ರ ವಿಎಂ ಇವರು ನೆರವೇರಿಸಲಿದ್ದು, ಹಾಗೇನೆ ಘನ ಉಪಸ್ಥಿತಿಯಲ್ಲಿ ಶ್ರೀ ತಿಮ್ಮಪ್ಪ ಶೆಟ್ಟಿ ಜನಕ ಜನನಿ ಕುಳಾಯಿ, ಶ್ರೀ ರಮೇಶ್ ಕೋಟ್ಯಾನ್ ಸನ್ನಿಧಿ ಎಂಟರ್ಪ್ರೈಸಸ್ ಕಾವೂರು ಇವರು ಉಪಸ್ಥಿತಿಯಲ್ಲಿ ಇದ್ದಾರೆ. ಜೊತೆಗೆ ಸಭಾ ಕಾರ್ಯಕ್ರಮ ಸಂಜೆ ಏಳು ಗಂಟೆಗೆ ನಡೆಯಲಿದ್ದು, ಸಭಾಧ್ಯಕ್ಷತೆಯ ಸಭಾಧ್ಯಕ್ಷತೆಯನ್ನ ಅಜಯ್ ಸ್ಪೋರ್ಟ್ಸ್ ಕ್ಲಬ್ ರಿಜಿಸ್ಟರ್ಡ್ ಕುಳಾಯಿ ಇದರ ಅಧ್ಯಕ್ಷರಾಗಿರುವಂತಹ ಶ್ರೀ ಗಂಗಾಧರ ಬಂಚನ್ನ ವಹಿಸಲಿದ್ದಾರೆ. ಇನ್ನು ಉದ್ಘಾಟಕರಾಗಿ ಶ್ರೀ ಅರ್ಜುನ್ ಬಾಂಡರ್ಕರ್ ಸ್ಥಾಪಕ ಅಧ್ಯಕ್ಷರು ಸೇವಾ ಲೈಫ್ ಚಾರಿಟೇಬಲ್ ಟ್ರಸ್ಟ್ ಮಂಗಳೂರು ಇವರು ವಹಿಸಲಿದ್ದಾರೆ. ಹಾಗೇನೆ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಇನ್ನು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾಟವನ್ನ ಯಶಸ್ವಿಯಾಗಿ ಆಯೋಜಿಸಿದ್ದು, ಅಲ್ಲದೆ ಸ್ಥಳೀಯ ವೆಂಕಟರಮಣ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಪುರಸ್ಕರಿಸಲು ಶಾಶ್ವತ ವಿದ್ಯಾನಿಧಿಯ ಕೊಡುಗೆ, ಹಾಗೇನೆ ಅರವತ್ತೆರಡು ಅರ್ಹ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಣೆ, ವೆಂಕಟರಮಣ ಶಾಲೆಯ ನವೀಕೃತ ಕಟ್ಟಡಕ್ಕೆ ಸಹಾಯಧನದ ಕೊಡುಗೆ, ಎರಡು ಸಾವಿರದ ಇಸವಿಯಲ್ಲಿ ಲಯನ್ಸ್ ಕ್ಲಬ್ ಆಫ್ ಕಾವೇರಿ ಹಾಗೂ ಲ್ಯಾಂಡ್ ಲಿಂಕ್ಸ್ ಮಂಗಳೂರು ಇದರ ಸಹಯೋಗದಲ್ಲಿ ಎಸ್ಡಿಎಂ ಕಣ್ಣಿನ ಆಸ್ಪತ್ರೆ ನೇತೃತ್ವದೊಂದಿಗೆ ಮೂವತ್ತು ಜನರಿಗೆ ಉಚಿತ ಶಸ್ತ್ರಚಿಕಿತ್ಸೆ, ನೂರ ಇಪ್ಪತ್ತೈದು ಜನರಿಗೆ ಉಚಿತ ಕನ್ನಡಕ ವಿತರಣೆ ಕೂಡ ನಡೆದಿದೆ. ಇನ್ನು ಎರಡು ಸಾವಿರದ ಇಸವಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಸವಿ ಅವಧಿಯಲ್ಲಿ ರೋಟರಿ ಕ್ಲಬ್ ಬೈಕಂಪಾಡಿ ಇವರ ಸಹಕಾರದೊಂದಿಗೆ ಸತತವಾಗಿ ಇಪ್ಪತ್ನಾಲ್ಕು ಬಾರಿ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಿ ನೂರ ಸಾವಿರದ ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಮಂದಿ ತಮ್ಮ ಅಮೂಲ್ಯ ರಕ್ತದಾನ ಮಾಡಿ ಸಹಕರಿಸಿದ್ದಾರೆ. ಇನ್ನು ಎರಡು ಸಾವಿರದ ಹನ್ನೊಂದನೇ ಇಸವಿಯಲ್ಲಿ ನಮ್ಮ ಸಂಸ್ಥೆ ಮೂವತ್ತನೇ ವರ್ಷದ ಅಂಗವಾಗಿ ತುಳುನಾಡ ತುಳುವೇರ ಪರ್ವ ಎಂಬ ವಿಶಿಷ್ಟ ಕಾರ್ಯಕ್ರಮ ಕೂಡ ಆಯೋಜಿಸಿದೆ. ಇನ್ನು ಎರಡು ಸಾವಿರದ ಹದಿನೈದನೇ ಇಸವಿಯಲ್ಲಿ ಜಿಲ್ಲಾ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾಟವನ್ನ ಯಶಸ್ವಿಯಾಗಿ ಆಯೋಜಿಸಿರ್ತದೆ. ಹಾಗೇನೆ ಸಂಸ್ಥೆ ರಕ್ತದಾನ ಶಿಬಿರದ ರಜತಾ ಮಹೋತ್ಸವದ ಅಂಗವಾಗಿ ಬೃಹತ್ ರಕ್ತದಾನ ಶಿಬಿರ ಇದೇ ಬರುವಂತಹ ತಾರೀಕು ಇಪ್ಪತ್ತರ ರವಿವಾರ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ವೆಂಕಟರಮಣ ಶಾಲೆಯ ವಠಾರದಲ್ಲಿ ಜರುಗಲಿದೆ. ಹಾಗೇನೆ ನಲವತ್ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ರೋಟರಿ ಕ್ಲಬ್ ಬೈಕಂಪಾಡಿ ಇದರ ಜಂಟಿ ಆಶ್ರಯದಲ್ಲಿ ಕೀರ್ತಿಶೇಷ ರೋಟರಿ ಪಿಎಚ್ ಎಪ್ಪ ಉಸ್ಮಾನ್ ಕುಕ್ಕಾಡಿ ಇವರ ಸವಿ ನೆನಪಿನಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಕಾಸರಗೋಡು ಅಂತರ್ಜಿಲ್ಲಾ ಮಟ್ಟದ ಪುರುಷರ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟ ಅಜಯ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದನ್ನ ಕೂಡ ಆಯೋಜಿಸಲಾಗಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾಗಿರುವಂತಹ ಶ್ರೀ ಗಂಗಾಧರ್ ಬಂಚನ, ಉಪಾಧ್ಯಕ್ಷರು ಶ್ರೀ ಗಣೇಶ್ ಆಚಾರ್ಯ, ಜೊತೆ ಕಾರ್ಯದರ್ಶಿ ಶ್ರೀ ಸೋಮನಾಥ್ ದೇವಾಡಿಗ, ಶ್ರೀ ಅಜಿತ್ ಕುಮಾರ್ ಶೆಟ್ಟಿ ಸಂಘಟನಾ ಕಾರ್ಯದರ್ಶಿ, ಶ್ರೀ ಭರತ್ ಶೆಟ್ಟಿ ಸಂಚಾಲಕರು, ಶ್ರೀ ರವಿ ಕೋಟ್ಯಾನ್ ಕೋಶಾಧಿಕಾರಿ ಉಪಸ್ಥಿತರಿದ್ದರು.
ಜನರು ಸೀಮಿತವಾಗಿರುವುದರಿಂದ ನಮ್ಮ ಸ್ಥಳೀಯ ಸಂಘ ಸಂಸ್ಥೆಗಳ ಜೊತೆಗೆ ಸೇರಿಕೊಂಡು ನಮಗೆ ಇನ್ನಷ್ಟು ಕೆಲವು ಕಾರ್ಯಕ್ರಮಗಳನ್ನು ಮಾಡುವ ಅವಕಾಶ ಇರುವುದರಿಂದ ನಮಗೆ ಕಂಡಂತಹ ಸಂಸ್ಥೆ ನಮ್ಮ ನೆರೆಕರೆಯಲ್ಲಿ ಇರುವಂತಹ ಅಜಯ್ ಸ್ಪೋರ್ಟ್ಸ್ ಕ್ಲಬ್.
ಮಾಧ್ಯಮದವರೇ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಸ್ವಾಗತವನ್ನು ನೀಡುತ್ತಾ, ನಮ್ಮ ಈ ಅಜಯ್ ಸ್ಪೋರ್ಟ್ಸ್ ಕ್ಲಬ್ ರಿಜಿಸ್ಟರ್ಡ್ ಕುಳಾಯಿ, ಇದು ಈಗ ತಾನೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಈ ಕಾರ್ಯಕ್ರಮ ಖಾಲಿ ಒಂದು ಸ್ಪೋರ್ಟ್ಸ್ನ ಬಗ್ಗೆ ಅಲ್ಲದೆ ಸಾಮಾಜಿಕ ಹಾಗೂ ನಗರ ನಮ್ಮ ಕುಳಾಯಿ ಹೊಸಬೆಟ್ಟು ಪರಿಸರದಲ್ಲಿ ಎಲ್ಲ ನಾಗರಿಕರಿಗೆ ಯಾವುದಾದ್ರೂ ಒಂದು ಸಮಸ್ಯೆ ಇದ್ದಲ್ಲಿ ಆಗಲಿ, ಯಾವುದೇ ಒಂದು ಪ್ರತಿಯೊಂದು ಕಾರ್ಯಕ್ರಮ ಇದರಲ್ಲಿ ನಾವು ಅವರಿಗೆ ಸಹಾಯವನ್ನು ನೀಡುತ್ತಾ ಬರ್ತಾ ಇದ್ದಿದ್ದು ಈಗ ತಾನೇ ಅಧ್ಯಕ್ಷರು ಹೇಳಿದ್ದಾರೆ. ಹಾಗೆ ಈ ಒಂದು ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಲು ಕಾರಣವೇನಂತ ಹೇಳಿದರೆ, ಈ ಸ್ಪೋ ಅಜಯ್ ಸ್ಪೋರ್ಟ್ಸ್ ಕ್ಲಬ್ಬಿನವರದ್ದು ಇಪ್ಪ ಇಪ್ಪತ್ತ ನಲವತ್ತ ಮೂರು ವರ್ಷದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯಲ್ಲಿ ತೊಡಗಿಸಿಕೊಂಡಿದ್ದೇವೆ ಎಂಬ ಒಂದು ಉದ್ದೇಶದಿಂದ ಆ ಒಂದು ಕಬಡ್ಡಿ ಪಂದ್ಯಾಟವನ್ನು ನಮ್ಮೆಲ್ಲ ಸದಸ್ಯರ ಸಮ್ಮತದಲ್ಲಿ ಆಯೋಜಿಸುವ ಆಯೋಜಿಸಬೇಕಂತ ವಿನಂತಿ ಮಾಡಿಕೊಂಡಿದ್ದಾಗ ನಾವು ಮೊತ್ತ ಮೊದಲಿಗೆ ಅಮೆಚೂರ್ ದಕ್ಷಿಣ ಕನ್ನಡ ಜಿಲ್ಲೆ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅವರನ್ನು ಭೇಟಿ ಮಾಡಿದಾಗ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿ ನಮ್ಮ ಎಲ್ಲ ಸಹಕಾರ ನೀಡ್ತೇವೆ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಇದರ ಜೊತೆಗೆ ನಮ್ಮ ಅಜಯ್ ಸ್ಪೋರ್ಟ್ಸ್ ಕ್ಲಬ್ ನಲವತ್ತ ಮೂರು ವರ್ಷ ವಾರ್ಷಿಕೋತ್ಸವ ಆರಂಭ ನಡೆಸ್ತಾ ಇದ್ದೇವೆ. ಇದಕ್ಕೆ ಸಪೋರ್ಟ್ ಆಗಿದ್ದದ್ದು ನಮ್ಮ ರೋಟರಿ ಕ್ಲಬ್. ನಾನು ಒಬ್ಬ ರೋಟರಿ ಕ್ಲಬ್ ಬೈಕಂಪಾಡಿಯ ಸದಸ್ಯನಾಗಿ ರೋಟರಿ ಕ್ಲಬ್ ಬೈಕಂಪಾಡಿಯವರು ಎರಡು ಸಾವಿರದ ಇಸವಿಯಿಂದ ನಿರಂತರವಾಗಿ ನಮ್ಮ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅವರ ಸಹಾಯ ನಮ್ಮ ನಮ್ಮ ಜೊತೆಗಿರುತ್ತದೆ. ಆ ರೋಟರಿ ಕ್ಲಬ್ ಬೈಕಂಪಾಡಿಯ ಸ್ಥಾಪಕ ಅಧ್ಯಕ್ಷರಾದ ದಿವಂಗತ ಉಸ್ಮಾನ್ ಕುಕ್ಕಾಡಿಯವರು ನಮ್ಮ ಅಜಯ್ ಸ್ಪೋರ್ಟ್ಸ್ ಕ್ಲಬ್ನೊಟ್ಟಿಗೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಟುಕೊಂಡು ಇವತ್ತಿನವರೆಗೆ ಕೂಡ ಆ ಆ ಬಾಂಧವ್ಯವನ್ನು ನಾವು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಅವರ ಅವರು ದೈವಾಧೀನರ ಎರಡು ವರ್ಷದ ಹಿಂದೆ ದೈವಾಧೀನರಾಗಿದ್ದಾರೆ. ಅವರ ಒಂದು ಸವಿನೆನಪಿಗೋಸ್ಕರ ನಾವು ಅವರ ಕುಕ್ಕಾಡಿ ಫ್ಯಾಮಿಲಿ, ಅವರ ಅಣ್ಣ, ಅಕ್ಕ, ತಮ್ಮಂದಿರ ಜೊತೆ ನಾವು ಕೇಳಿ ವಿನಂತಿ ಮಾಡಿಕೊಂಡಾಗ ಅವರು ಕೂಡ ಇದಕ್ಕೆ ಒಂದು ಸ್ಪಂದನೆಯನ್ನು ನೀಡಿ ನಾವು ಕೂಡ ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಮುಖ್ಯ ಮುಖ್ಯವಾಗಿ ನಮ್ಮ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಕುಳಾಯಿ ಹೊಸಬೆಟ್ಟು ಪರಿಸರದಲ್ಲಿನ ಮಕ್ಕಳ, ಅಂದರೆ ಈಗ ಎಲ್ಲರಿಗೂ ಗೊತ್ತಿದ್ದ ಹಾಗೆ ಕನ್ನಡ ಮಾಧ್ಯಮದ ಇದರಲ್ಲಿ ಸರ್ಕಾರ ಉಚಿತವಾಗಿ ಪ್ರತಿಯೊಂದು ವಿಷಯದಲ್ಲಿ ಉಚಿತವಾಗಿ ಪುಸ್ತಕ ಇರ್ಬೋದು, ಶೈಕ್ಷಣಿಕ ವೆಚ್ಚ ಇರ್ಬೋದು, ಅದನ್ನು ಸರ್ಕಾರ ಕೊಡ್ತಾ ಬರ್ತಾ ಇದೆ. ಆದರೆ ಕೆಲವು ಕಡೆಯಲ್ಲಿ ಕೆಲ ಏನಾಗ್ತಾ ಇದೆ ಅಂತ ಹೇಳಿದರೆ, ಈ ಈಗದ ಈಗದ ಇದ್ರ ವರ್ತಮಾನದಲ್ಲಿ ಈ ಮಕ್ಕಳನ್ನು ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸ್ತಾರೆ. ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸಿದ ಕೆಲವು ಕಾರ್ಮಿಕರ ಮಕ್ಕಳಾಗಿರ್ಬೋದು, ಅವರು ಆ ಫೀಸ್ ಕಟ್ಟಲು ವಂಚಿತರಾದಾಗ, ಅಂದರೆ ಅವರ ಒಂದ ಅವರ ಪೇರೆಂಟ್ಸ್ ಯಾರಾದರೂ ತೀರಿಕೊಂಡಾಗ ಅವರಿಗೆ ಸಪೋರ್ಟ್ ಇಲ್ಲದೆ ಟೈಮ್ ಇದರಿಂದಾಗಿ ನಾವು ಎರಡು ಮೂರು ಪರಿಸರದ ಎರಡು ಮೂರು ಶಾಲೆಗಳಿಗೆ ವಿಸಿಟ್ ಕೊಟ್ಟಾಗ ಅಲ್ಲಿ ಅತ್ಯಂತ ಉತ್ತಮ ರೀತಿಯಲ್ಲಿ ಮಾರ್ಕ್ ಪಡೆದ ಕೆಲವು ಮಕ್ಕಳು ಫೀಸ್ ಕಟ್ಟದೆ ಬಾಕಿ ಇದ್ದದ್ದು ನಮಗೆ ಒಂದು ಏಳು ಎಂಟು ಮಕ್ಕಳದ್ದು ಲಿಸ್ಟ್ ಬಂದಿದೆ. ಈ ಒಂದು ಕಬಡ್ಡಿ.
ರಿಜಿಸ್ಟರ್ಡ್ ಕುಳಾಯಿ ಇದರ ವತಿಯಿಂದ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಅವಿಭಜಿತ ಜಿಲ್ಲೆಗಳ ಮೂರು ಜಿಲ್ಲೆಗಳ ಕಬಡ್ಡಿ ಪಂದ್ಯಾಟವು ನಾಡ್ದು ಇಪ್ಪತ್ತನೇ ತಾರೀಕು ನಡೆಯಲಿದೆ. ಬಹಳ ಅದ್ಧೂರಿಯಾಗಿ ಸಮಾಜಮುಖಿ ಚಿಂತನೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಿರೂಪಿಸಿದ್ದಾರೆ. ಖಂಡಿತ ನಾನು ಅವರನ್ನು ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಪರವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ ನಾನು. ಹಾಗೆ ಪತ್ರಿಕಾ ಪ್ರತಿನಿಧಿಗಳು ಮತ್ತು ದೃಶ್ಯ ಮಾಧ್ಯಮದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚಾರವನ್ನು ಕೊಟ್ಟು ಈ ಕಬಡ್ಡಿ ಕ್ರೀಡಾಕೂಟ ಯಶಸ್ವಿಯಾಗಬೇಕು ಅಂತ ಹೇಳುವಂತಹ ಮಾತನ್ನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಈಗಾಗಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಅತ್ಯುತ್ತಮವಾದಂತಹ ಒಂದು ಕಬಡ್ಡಿ ಸಂಸ್ಥೆ ಅಂತ ಹೇಳುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈಗಾಗಲೇ ನಿಮಗೆ ಗೊತ್ತಿದೆ, ನಮ್ಮ ಸಂಸದರು ಸಹ ನಮ್ಮ ಎಂಟು ತಾಲೂಕುಗಳಿಗೆ ಸಹ ಕಬಡ್ಡಿ ಮ್ಯಾಟನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಸುರತ್ಕಲ್ ಪರಿಸರದಲ್ಲಿ ಅನೇಕ ಕ್ರೀಡಾಪಟುಗಳು, ಅತ್ಯುತ್ತಮವಾದಂತಹ ಕ್ರೀಡಾಪಟುಗಳಿದ್ದಾರೆ. ಅವರನ್ನು ಗುರುತಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ನಮ್ಮ ಅಸೋಸಿಯೇಷನ್ ಅವರೊಟ್ಟಿಗೆ ಇದ್ದೇವೆ ನಾವು.